ಒಳ ಮೀಸಲಾತಿ ಜಾರಿ ಖಚಿತ, ಮಾಜಿ ಸಚಿವ ಆಂಜನೇಯ ಹೇಳಿಕೆ. ಚಿತ್ರದುರ್ಗ: ಒಳ ಮೀಸಲಾತಿ ವರದಿ ಸರ್ಕಾರದ ಕೈಗೆ ಇದೇ ವಾರ ಕೈ ಸೇರಲಿದ್ದು, ಮುಂದಿನ 15 ದಿನಗಳೊಳಗಾಗಿ ಒಳ ಮೀಸಲಾತಿ ಜಾರಿಯಾಗಲಿದೆ ಎಂದು ಮಾಜಿ ಸಚಿವ ಎಚ್ ಆಂಜನೇಯ ಸಿಹಿ ಸುದ್ದಿಯನ್ನ ಹೇಳಿದರು. ನಗರದಲ್ಲಿ ಶನಿವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಒಳ ಮೀಸಲಾತಿ ಸಂಬಂಧ 35 ವರ್ಷ ಹೋರಾಟವನ್ನ ಮಾದಿಗ ಸಮುದಾಯ ದಸಂಸ ನಡೆಸಿವೆ. ಜತೆಗೆ ಕಾಂಗ್ರೆಸ್ ಪಕ್ಷ ಒಳ ಮೀಸಲಾತಿ ಜಾರಿಗೆ ಕಾಲಕಾಲಕ್ಕೆ ತನ್ನ ಬದ್ಧತೆ ಪ್ರದರ್ಶಿಸಿದೆ ಎಂದು ತಿಳಿಸಿದರು. ಎಸ್ಎಂ ಕೃಷ್ಣ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಸದಾಶಿವ ಆಯೋಗವನ್ನ ನೇಮಿಸಿತ್ತು. ಇದೇ ಸಂದರ್ಭದಲ್ಲಿ ಆಂಧ್ರದಲ್ಲಿ ಜಾರಿಗೊಂಡಿದ್ದ ಒಳ ಮೀಸಲಾತಿಗೆ ಸುಪ್ರೀಂ ಕೋರ್ಟ್ ತಡೆ ಹಾಕಿತ್ತು. ಆದರೂ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಒಳ ಮೀಸಲಾತಿ ಜಾರಿಗೊಳಿಸುವ ನಡೆಯಿಂದ ಹಿಂದೆ ಸರಿಯಲಿಲ್ಲ ಎಂದು ಹೇಳಿದರು. ಒಳ ಮೀಸಲಾತಿ ಜಾರಿಗೊಳಿಸುವ ಅಧಿಕಾರ ಆಯಾ ರಾಜ್ಯ ಸರ್ಕಾರಗಳಿಗಿದೆ ಎಂಬ ಮಹತ್ವದ ತೀರ್ಪನ್ನ ಆಗಸ್ಟ್ 1, 2024ರಂದು ಸುಪ್ರೀಂ ಕೋರ್ಟ್ ನೀಡಿದ ಬಳಿಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಜಾರಿಗಾಗಿ ವೈಜ್ಞಾನಿಕ ಹೆಜ್ಜೆಯನ್ನಿಟ್ಟಿದ್ದಾರೆ ಎಂದು ತಿಳಿಸಿದರು. ಉದ್ಯೋಗ ನೇಮಕಾತಿಗೆ ತಡೆ ಹಾಕಿದ್ದಾರೆ. ಜತೆಗೆ ರಾಜ್ಯದಲ್ಲಿ ಎಕೆಎಡಿ ಆದಿ ಆಂಧ್ರ ಹೆಸರಲ್ಲಿ ಮಾದಿಗ ಛಲವಾದಿ ಸಮುದಾಯದವರು ಪ್ರಮಾಣ ಪತ್ರ ಪಡೆದು ಗೊಂದಲಕ್ಕೆ ಕಾರಣರಾಗಿದ್ದಾರೆ. ಇವರ ಜನಸಂಖ್ಯೆ ಹಾಗೂ ಹಿಂದುಳಿವಿಕೆ ಗುರುತಿಸಲು ನ್ಯಾನ್ ನಾಗಮೋಹನ್ ದಾಸ್ ಆಯೋಗ ನೇತೃತ್ವದಲ್ಲಿ ಜಾತಿಗಣತಿ ಸಮೀಕ್ಷೆಯನ್ನ ಜೂನ್ 5ರಿಂದ ಜುಲೈ 6ರವರೆಗೆ ನಡೆಸಲಾಗಿದೆ. ಇನ್ನೇನೋ ವರದಿ ಸಿದ್ಧವಾಗುತ್ತಿದ್ದು, 4-5 ದಿನಗಳಲ್ಲಿ ವರದಿ ಸರ್ಕಾರದ ಕೈ ಸೇರಲಿದೆ ಎಂದು ತಿಳಿಸಿದರು. ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿಗೆ ದಿನಗಣನೆ ಆರಂಭವಾಗಿದೆ. ಇಂತಹ ಸಂದರ್ಭ ಕೆಲವರು ಆತಂಕಕ್ಕೆ ಒಳಗಾಗಿ ರಾಜ್ಯದಲ್ಲಿ ಗೊಂದಲ ಹುಟ್ಟುಹಾಕಲು ಹೋರಾಟ ನಡೆಸುತ್ತಿದ್ದಾರೆ. ಇನ್ನು ಕೆಲವರು ಹೆತ್ತುವಳಿಗೆ ನಿಂತಿದ್ದಾರೆ ಎಂದು ದೂರಿದ್ರು. ಗೋವಿಂದ ಕಾರಜೋಳ ಉಪಮುಖ್ಯಮಂತ್ರಿ ಎಎನ್ ನಾರಾಯಣಸ್ವಾಮಿ ಕೇಂದ್ರ ಸಚಿವರಾಗಿದ್ದ ಸಂದರ್ಭ ಅವರು ಈ ಸಂಬಂಧ ಸಣ್ಣ ಪ್ರಯತ್ನ ನಡೆಸಲಿಲ್ಲ. ತಮ್ಮದೇ ಸರ್ಕಾರ ಕೇಂದ್ರ ರಾಜ್ಯದಲ್ಲಿದ್ದ ಸಂದರ್ಭದಲ್ಲಿ ಏಕೆ ಧ್ವನಿ ಎತ್ತಲಿಲ್ಲ ಎಂಬುದನ್ನ ಅವರೇ ಹೇಳಬೇಕೆಂದು ತಿಳಿಸಿದ್ರು. ಕಳೆದ 35 ವರ್ಷಗಳಿಂದ ನಿರಂತರವಾಗಿ ಹೋರಾಟ ನಡೆಸಿದವರು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದ ನಡೆ ಕೈಗೊಳ್ಳುತ್ತಿರುವ ಕಾರ್ಯಕ್ಕೆ ಮೆಚ್ಚಿ ಮೌನ ವಹಿಸಿದ್ದಾರೆ. ಆದರೆ ಸುಪ್ರೀಂ ಕೋರ್ಟ್ ತೀರ್ಪು ಬಳಿಕ ರಾಜ್ಯದಲ್ಲಿ ದಿಢೀರು ಹೋರಾಟಗಾರರು ಹುಟ್ಟಿಕೊಂಡಿದ್ದಾರೆ. ಅಂತಹವರು ಕೂಗಿಗೆ ಮಾದಿಗರು ಮನ್ನಣೆ ಹಾಕುವುದಿಲ್ಲ ಎಂದು ತಿಳಿಸಿದ್ರು. ಜಾತಿಗಣತಿ ಸಮೀಕ್ಷೆ ವೇಳೆ ಹಟ್ಟಿ ಕಾಲೋನಿಗಳಿಗೆ ಹೋಗಿ ಜಾಗೃತಿ ಮೂಡಿಸಿದವರು ಹೀಗೆ ಇದ್ದಕ್ಕಿದ್ದಂತೆ ಹೋರಾಟ ನಡೆಸುತ್ತಿರುವುದು ನಗೆ ಪಾಟೀಲು ಆಗಿದೆ. ಇಂತಹ ನಡೆಗಳನ್ನ ಜನ ಗಮನಿಸುತ್ತಾರೆ ಎಂದು ಹೇಳಿದ್ರು. ವರದಿ ಹರೀಶ್ ನಾಯಕನಹಟ್ಟಿ.
ಮಾಡಿ ಆರ್ಡಿನೆನ್ಸ್ ಹೊರಡಿಸಿ, ಆಜ್ಞೆಯನ್ನು ಹೊರಡಿಸಿ ಈ ತಿಂಗಳಲ್ಲೇ, ಆಗಸ್ಟ್ ತಿಂಗಳಲ್ಲೇ ಇವರಿಗೆ ಜಾರಿ ತರ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ, ಮಾಡಬೇಕು ಅಂತೇಳಿ ನಾನು ಕೂಡ ಈ ಸಂದರ್ಭದಲ್ಲಿ ಅವರಿಗೆ ಆಗ್ರಹ ಮಾಡ್ತೀನಿ. ಇವತ್ತು ಯಾರು ಏನೇ ಮಾತಾಡ್ಬೋದು, ಇವ್ರು ಯಾರು ಇತ್ತೀಚೆಗೆ ಹೋರಾಟ ಮಾಡ್ತಾರೋ, ಸುಪ್ರೀಂ ಕೋರ್ಟ್ ಬಂದ ಮೇಲೆ ಹೋರಾಟ ಮಾಡ್ತಕ್ಕಂಥ ಹೋರಾಟಗಾರರು ಏನಿದಾರಲ್ಲ, ಅವ್ರಿಗೆ ಯಾವುದೇ ರೀತಿಯ ಕ್ರೆಡಿಟ್ ಬರಲ್ಲ, ಇದು ನಾವು ಮಾಡಿಸಿದ್ವಿ ಅಂತೇಳಿ. ಮಾದಿಗರನ್ನ ದಾರಿ ತಪ್ಪಿಸುವಂಥ ಕೆಲಸನ ಮಾಡಬಾರ್ದು. ನಾವು ಮಾಡ್ತೀವಿ, ಯಾರೇನು ಹೇಳೋದು ಬೇಕಾಗಿಲ್ಲ. ನಮ್ಮ ಮುಖ್ಯಮಂತ್ರಿಗಳು ಹೇಳಿದರು, ಏನಂತ ಹೇಳಿದರು ಅಂತ ಹೇಳಿದ್ರು, ಒಳ ಮೀಸಲಾತಿ ನಾನು ಜಾರಿ ತರ್ತೀನಿ, ಯಾರಾದರೂ ಒಂದು ಮೇಲೆ ಬೇಡ ಅಂದ್ರೂ ಜಾರಿ ತರ್ತೀನಿ ಅಂದ್ರು ಅಲ್ವಾ? ಈ ನಿಲುವನ್ನು ನಾವು ಹೊಂದಿರುವಾಗ ಆಮೇಲೆ ಮಾಡ್ತಾ ಇದ್ದಾರೆ ಇವರು. ಏನಾದ್ರೂ ಈ ಹೋರಾಟ ಮಾಡ್ತಿದಾರಲ್ಲ ಈಗ, ಅವರು ಮಾಡಬೇಕಾದಂಥ ಆದ್ಯ ಕರ್ತವ್ಯ ಅಂತಂದ್ರೆ ಏನಂದ್ರೆ, 5ನೇ ತಾರೀಕು ಸರ್ವೆ ಆಯ್ತಲ್ಲ, ಆ 5ನೇ ತಾರೀಕಿನಿಂದ ಜುಲೈ 6ನೇ ತಾರೀಕಿನವರೆಗೂ ಹಳ್ಳಿ ಹಳ್ಳಿಗೆ ಹೋಗಿ ಮಾದರಿ ಕೇರಿಯಲ್ಲಿ ಪ್ರಚಾರ ಮಾಡಿ ನೀವೆಲ್ಲ ಬರ್ಸ್ಬೇಕು, ನೀವೆಲ್ಲರೂ ಕೂಡ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಬೇಕು ಅನ್ನೋ ಒಂದು ಆಂದೋಲನ ಮಾಡಿದ್ದಂದ್ರೆ ಅವರು ಅವರ ಜನ ಮೆಚ್ಚುಗೆಗೆ ಪಾತ್ರ ಆಗ್ತಿದ್ರು. ಮಾತಾಡ್ತಾ ಇದ್ದಿದ್ರಿಂದ ನಾವು ಕೊನೆಗೆ ಏನು ಮಾಡಿದ್ವಿ, ಸರ್ವೆಗೆ ಆದೇಶ ಆಯಿತು. ಮೇ 5ನೇ ತಾರೀಕಿನಿಂದ ಜುಲೈ 6ನೇ ತಾರೀಕಿನವರೆಗೂ ರಾಜ್ಯದಲ್ಲಿ ಮನೆ ಮನೆ ಸಮೀಕ್ಷೆ ಆಗಿದೆ. 65,000, ಸುಮಾರು 70,000 ಸಿಬ್ಬಂದಿಗಳಿಂದ, ಕೆಲವು ಕಡೆ ಶಿಕ್ಷಕರು ಮತ್ತಿನ್ನಿತರೆ ಸಿಬ್ಬಂದಿಗಳಿಂದ ಒಂದು ಆಯೋಗದಿಂದ ಸಮೀಕ್ಷೆ ನಡೆದಿದೆ. ಆ ಸಮೀಕ್ಷೆ ಮುಗಿದ್ ಯಾವತ್ತಂದರೆ ಜುಲೈ 5ನೇ ತಾರೀಕು ಮುಗೀತು, 6ನೇ ತಾರೀಕು ಮುಗೀತು. ಜುಲೈ 6ನೇ ತಾರೀಕಿನಿಂದ ಇಲ್ಲಿವರೆಗೂ ನಾಗಮೋಹನ್ ದಾಸ್ರವರು ಅನಾಲಿಸಿಸ್ ಮಾಡ್ತಾ ಇದ್ದಾರೆ. ಏನು, ಯಾವ ಜನಸಂಖ್ಯೆ ಎಷ್ಟಿದೆ, ಯಾವ ಜನಾಂಗ ಹಿಂದುಳಿದಿದೆ, ಯಾವ್ಯಾವ ಜನಾಂಗಕ್ಕೆ ಎಷ್ಟೆಷ್ಟು ಪ್ರಮಾಣದಲ್ಲಿ ಮೀಸಲಾತಿ ಹಂಚಿಕೆ ಮಾಡಬೇಕು ಎಂಬುದ್ರ ಬಗ್ಗೆ ನಾನಾ ರೀತಿ ಅವರದೇ ಆದಂಥ ಆ್ಯಂಗಲ್ನಲ್ಲಿ ಅವರು ಚಿಂತನೆ ಮಾಡಿ ಒಂದು ರಿಪೋರ್ಟನ್ನು ಕೊಡ್ತಾ ಇದ್ದಾರೆ. ಅವನಿಗೂ ಹೋಗ್ತಾರೆ, ಯಾರು ಕರೆದ್ರು ಹೋಗ್ಬಿಡ್ತಾರೆ ನಮ್ಮ ಜನ.
ಅದರಿಂದ ನಮ್ಮ ಜನ ಹೋಗೋದಕ್ಕೂ ಹೋಗೋದ್ರ ಬಗ್ಗೆ ನನ್ನ ಆಕ್ಷೇಪ ಇಲ್ಲ, ಹೋರಾಟ ಮಾಡಲಿ. ಆದರೆ ಒಂದು ನ್ಯಾಯ ನೀತಿ ಇದೆಯಪ್ಪ ಹೌದು ಅನ್ನೋ ರೀತಿಯಲ್ಲಿ ಮಾಡಿ ಸರ್ಕಾರಕ್ಕೆ ಮುಜುಗರ ಉಂಟು ಮಾಡಬಾರ್ದು. ಆ ಮಾಡ್ತಕ್ಕಂಥ ನಮ್ಮ ಮುಖ್ಯಮಂತ್ರಿಗೆ ಅವಮಾನಕರವಾಗಿ ಅಪಮಾನಕರವಾಗಿ ಮಾತನಾಡೋದು ಕೂಡ ಸರಿಯಲ್ಲ. ನೀವೇನೇ ಮಾತಾಡಿದ್ರು ಕೂಡ ಈ ರಾಜ್ಯದಲ್ಲಿ ಒಂದು ಇತಿಹಾಸ ನಿರ್ಮಾಣ ಮಾಡಿದ್ದು ಯಾರು? ಸಾಮಾಜಿಕ ನ್ಯಾಯದ ಅಧಿಕಾರ ಸಿದ್ದರಾಮಯ್ಯನವರು. ಜಾತಿಯನ್ನ ಜಾರಿ ತರುವಂತ ಒಂದು ಸುವರ್ಣ ಅವಕಾಶ ಒದಗಿದ್ದು ಯಾರಿಗೆ? ಸಿದ್ದರಾಮಯ್ಯನವರಿಗೆ ಅಲ್ವಾ? ಎಲ್ಲ ಯಾರೇ ಇವ್ರು ಏನೇ ಮಾಡಿದ್ರು ಕೂಡ ಜನ ಹೇಳೋದೇನು, ಸಿದ್ದರಾಮಯ್ಯ ಮಾಡಿದ್ನಪ್ಪ ನಮಗೆ ಒಳ ಮೀಸಲಾತಿ ಸಿಕ್ತು, ಸಿದ್ದರಾಮಯ್ಯ ಮಾಡಿದರು ಒಳ ಮೀಸಲಾತಿ ಜಾರಿ ಬಂದ. ಮಾದಿಗರು, ವಲಯ ಮಾದಿಗರು, ನೀವು ವಲಯರಂತ ಬರ್ಕೊಂತೀರೋ ಚಲವಾದಿಗಳಂತ ಬರ್ಕೊಂತೀರೋ ಬರ್ಕೊಳ್ಳಿ, ನಾವಂತೂ ಮಾದಿಗರು ಅಂತ ಅಭಿಮಾನದಿಂದ ಹೇಳ್ತೀವಿ. ಮತ್ತು ಅವ್ರಿಗೇನಾದ್ರು ಹರ್ಟ್ ಆದೀತು, ಅದರಿಂದ ನೀವು ಬರೆದ್ರೆ ಏನು ತಪ್ಪೇನಿಲ್ಲ. 70ರಲ್ಲೇ ವಲಯ ಮಾದಿಗರ ಹಾಡು ಅಂತಂದೇಳಿ ಸಿದ್ದಲಿಂಗಯ್ಯನವ್ರು ಬರೆದಿದ್ರು. ಕುವೆಂಪುನವರು ಮಾದಿಗರು ವಲಯರು ಬರೀಬೇಕು ಬೇಡ ಅಂತ. ವಲಯ ಮಾದಿಗರಿಬ್ಬರು ಕೂಡ ರಾಜ್ಯದಲ್ಲಿ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತಂದೇಳಿ ಜಾತಿ ಪ್ರಮಾಣ ಪತ್ರವನ್ನು ಪಡೆದು ಎಲ್ಲ ದಾಖಲೆಗಳಲ್ಲೂ ಕೂಡ ನೋಂದಾಯಿಸ್ಬಿಡ್ತೀವಿ. ನಾನು ಆದಿ ಕರ್ನಾಟಕ, ಮಾದೇವಪ್ಪನೂ ಆದಿ ಕರ್ನಾಟಕ ಏನ್ರಿ? ಆ ಒಂದು ಆದಿ ಕರ್ನಾಟಕ ಅಂತ ಶಬ್ದ ಏನಿದೆಯಲ್ಲ, ಸದಾಶಿವ ಆಯೋಗದ ಸರ್ವೆ ಮಾಡಿದಂಥ ಸಂದರ್ಭದಲ್ಲಿ ಅವರು ಆದಿ ಕರ್ನಾಟಕ ಅಂತ ಬರ್ಸಿದ್ರು, ನಾವು ಆದಿ ಕರ್ನಾಟಕ ಅಂತ ಬರ್ಸಿದ್ವಿ. ನಾವು ಕೆಲವು ಕಡೆ ಮಾದಿಗರು ಆದಿ ದ್ರಾವಿಡ ಅಂತ ಬರ್ಸಿದ್ರು, ಕೆಲವು ಕಡೆ ಚಲವಾದಿಗಳು ನಮ್ಮ ಜಿಲ್ಲೆಯಲ್ಲಿ ಆದಿ ದ್ರಾವಿಡ ಅಂತಾರೆ. ಆ ಕಡೆ ಒಂದ್ ಕಡೆ ಮಾದಿಗರು ಕೂಡ ಆದಿ ದ್ರಾವಿಡ ಅಂತ ಸರ್ಟಿಫಿಕೇಟ್ ತಗೊಂಡ್ರು, ಈ ಕಡೆ ಚಲವಾದಿಗಳು ಕೂಡ ಆದಿ ದ್ರಾವಿಡ ಅಂತ ಬರ್ಸಿಬಿಟ್ಟಿದ್ದಾರೆ. ಹೀಗೆ ಗೊಂದಲ ಆಗ್ಬಿಟ್ಟಿತ್ತು. ಅದು ಏನು ಗೊಂದಲಕ್ಕೀಡಾಗ್ಬಿಟ್ಟಿತ್ತು. ಈ ಗೊಂದಲ ನಿವಾರಣೆ ಮಾಡ್ಲಿಕ್ಕೆ ಆಗ್ಲಿಲ್ಲ ಯಾರಿಗೆ? ನಾಗಮೋಹನ್ ದಾಸ್ರವ್ರಿಗೆ. ಮೊದಲನೇ ಹಂತದಲ್ಲಿ ಏನು ಅವ್ರಿಗೆ ನಾವು ಮಾಡಿದ್ವಲ್ಲ, ಸರ್ಕಾರಕ್ಕೆ ನಾಗಮೋಹನ್ ದಾಸ್ರವರು ಸೋಮವಾರ ತಮ್ಮ ವರದಿಯನ್ನ ಒಳ ಮೀಸಲಾತಿ ಜಾರಿಗೆ ನೇಮಿಸಲಾಗಿದ್ದಂಥ ನಾಗಮೋಹನ್ ದಾಸ್ರವರು ವರದಿಯನ್ನು ಯಾವ ಕೊಡ್ತಾರೆ? ಸೋಮವಾರ ಕೊಡ್ತಾ ಇದ್ದಾರೆ. ಸೋಮವಾರ ಕೊಟ್ಟಾದ್ಮೇಲೆ ಒಂದು ಹೆಜ್ಜೆ ಮುಂದೆ ಹೋಗಿ ನಮ್ಮ ಸಮಾಜ ಕಲ್ಯಾಣ ಮಂತ್ರಿಗಳಾದಂಥ ಎಚ್.ಸಿ. ಮಹದೇವಪ್ಪನವ್ರು ಹೇಳಿದರು, ವರದಿ ನಮ್ಮ ಕೈ ಸೇರ್ತಿದ್ದಂತೆ 20 ದಿನದೊಳಗಾಗಿ ನಾವು ಅದನ್ನು ಜಾರಿ ತರ್ತೀವಿ ಅಂತ ಹೇಳಿದ್ದಾರೆ ಅಲ್ವಾ? ಜಾರಿ ತರ್ತಾರೆ ಅಂತ ಹೇಳಿದ್ದೀವಿ. ನಮ್ಮದು, ನಮ್ಮ ಪಕ್ಷದ್ದು, ನಮ್ಮದು, ನಾವು ಮುಂಚಿನಿಂದಲೂ ಕೂಡ ಹೋರಾಟ ಮಾಡಿದ್ದೀವಿ. ಅದಕ್ಕೆಲ್ಲ ಆರಂಭದಿಂದಲೂ ಹೋರಾಟ, ಮಂತ್ರಿ ಇದ್ದಾಗಲೂ ಹೋರಾಟ, ಅದ್ರ ಹಿಂದೆನೂ ಹೋರಾಟ, ಈಗ ಸೋತ ಮೇಲೂ ಕೂಡ ಹೋರಾಟ. ಅದು ಜಾರಿ ಆಗೋವರೆಗೂ ಕೂಡ ನಾವು ಹೋರಾಟದಲ್ಲಿ ನಾನು ಇದ್ದೀನಿ. ಹೋರಾಟಗಾರರ ಮಧ್ಯದಲ್ಲಿ ಅನೇಕ ಜನ ಹೋರಾಟ ಮಾಡಿದ್ದಾರೆ, ಮಾಡಿಲ್ಲ, ನಿರ್ಲಕ್ಷ್ಯ ಮಾಡಿಲ್ಲ, ಏನಿಲ್ಲ. ಬಹಳ ಯೋಚನೆ ಮಾಡಿ ಏನ್ರಿ, ಇದು ಶಾಶ್ವತವಾಗಿ ಪರಿಹಾರ ನೀಡ್ತಕ್ಕಂಥದ್ದು, ಯಾವುದೇ ಗೊಂದಲ ಇರಬಾರ್ದು, ಇವರ ಜನಸಂಖ್ಯೆ ನಿಖರವಾಗಿ ಲೆಕ್ಕಾಚಾರ ಹಾಕಬೇಕು, ಇವರ ಅಭಿವೃದ್ಧಿಯನ್ನು ಯಾವ ರೀತಿ ಮಾಡಬೇಕು ಎಂಬತಕ್ಕಂಥ ಮುಂದಾಲೋಚನೆ ಇಟ್ಕೊಂಡು ಬಹಳ ಅತ್ಯುತ್ತಮವಾಗಿ ಈ ಒಂದು ಸಮೀಕ್ಷೆಯನ್ನು ಮೊದಲು ಬಾರಿಗೆ ರಾಷ್ಟ್ರದಲ್ಲಿ ಮೊಬೈಲ್ ಆ್ಯಪ್ ಮೂಲಕ ಈ ಸಮೀಕ್ಷೆಯನ್ನು ಮಾಡಿಸಿದ್ದಾರೆ. ಅದರಿಂದ ಇಷ್ಟೆಲ್ಲ ಮಾಡ್ತಿರುವಾಗ ವಿಳಂಬ ಆಯಿತು, ವಿಳಂಬ ಆಯಿತು, ಏನು ವಿಳಂಬ ಆಗಿಲ್ಲ, ಏನಿಲ್ಲ, ಕರೆಕ್ಟಾಗಿ ನಡೀತಾ ಇದೆ. ಈ ತಿಂಗಳಲ್ಲಿ ಕೊಟ್ಟೇ ಕೊಡ್ತಾರೆ. ಅಷ್ಟೇ ಅಲ್ಲ, ನಾವು ಮಾಡ್ತೀವಿ ಅನ್ನೋದಕ್ಕೆ ಗ್ಯಾರಂಟಿಯಾಗಿ ಈ ಜನರಿಗೆ ಒಂದು ಸೆಕ್ಯೂರಿಟಿ ಸಿಗ.